ಕೆಲವೊಂದು ಕಥೆಗಳಿರುತ್ತೆ ನೋಡಿ, ಅದು ಕೇವಲ ಒಂದೇ ಜೀವದ ಕಥೆಯಾಗಿ ಉಳಿಯಲ್ಲ, ಬದಲಿಗೆ ಇಡೀ ನಾಡಿನ ಅಸ್ಮಿತೆಯಾಗಿ ಬಿಡುತ್ತೆ. ಇಂದು ನಾವು ನೋಡಕ್ ಹೊರಟಿರೋದು ಅಂಥದ್ದೇ ಒಂದು ಗಟ್ಟಿ ಕಥೆ, ನಮ್ಮೆಲ್ಲರ ಪ್ರೀತಿಯ ಅರ್ಜುನನ ಕಥೆ. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಎದುರಾಗುತ್ತ ಅಲ್ವಾ? ಕೇವಲ ಒಂದೇ ಒಂದು ಆನೆ ಕರ್ನಾಟಕದಂತಹ ಇಡೀ ರಾಜ್ಯದ ಹೆಮ್ಮೆಯ ಸಾಂಸ್ಕೃತಿಕ ಸಂಕೇತ ಆಗೋಕೆ ಹೇಗೆ ಸಾಧ್ಯವಾಯಿತು? ಬನ್ನಿ, ಅವನ ಜೀವನದ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕ್ತಾ ಈ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಅರ್ಜುನ ಈ ಹೆಸರು ಕೇಳಿದ ತಕ್ಷಣ ತಕ್ಷಣ ಮನ್ಸಿಗೆ ಬರೋದೇ ಮೈಸೂರು ದಸರೆಯ ಆ ವೈಭವ ಅಲ್ವಾ? ಹೌದು, ಆ ವಿಶ್ವವಿಖ್ಯಾತ ಜಂಬೂ ಸವಾರಿಯ ಪ್ರಶ್ನಾತೀತ ರಾಜನೇ ಅವನು. ಆದ್ರೆ ಈ ರಾಜನ ಪಯಣ ಶುರುವಾಗಿದ್ದು ಅರಮನೆಯಲ್ಲಲ್ಲ, ದಟ್ಟ ಕಾಡಿನಲ್ಲಿ. ಹತ್ತೊಂಬತ್ನೂರ ಅರವತ್ತೆಂಟರಲ್ಲಿ ಕಾಕನಕೋಟೆ ಅರಣ್ಯದಲ್ಲಿ ಖೆಡ್ಡಾ ಕಾರ್ಯಾಚರಣೆ ಮೂಲಕ ಅವನನ್ನು ಸೆರೆಹಿಡಿದಾಗ ಮುಂದೆ ಇವನ ಭವಿಷ್ಯ ಹೀಗೆ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಡ್ತೆ ಅಂತ ಯಾರೂ ಊಹಿಸಿರ್ಲಿಕ್ಕಿಲ್ಲ. ಅಲ್ಲಿಂದ ಶುರುವಾದ ಅವನ ತರಬೇತಿ ಮುಂದಿನ ಎರಡು ದಶಕಗಳ ಕಾಲ, ಎಸ್ ಇಪ್ಪತ್ತು ವರ್ಷಗಳ ಕಾಲ ದಸರಾ ಮೆರವಣಿಗೆಯ ಅವಿಭಾಜ್ಯ ಅಂಗವಾಗಿ ಮಾಡಿಬಿಡ್ತು. ಸರಿ, ಅದು ಅವನ ಆರಂಭದ ಕಥೆ. ಈಗ ಅವನ ಜೀವನದ ಅತ್ಯಂತ ಪ್ರಮುಖ, ಅವನನ್ನು ದಂತಕಥೆಯಾಗಿಸಿದ ಆ ಅಧ್ಯಾಯಕ್ಕೆ ಬರೋಣ. ಅದೇ ಆ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದ ಗಾಂಭೀರ್ಯದ ಪಯಣ. ಇಪ್ಪತ್ತೆರಡು ಇದೇನು ಸಾಮಾನ್ಯ ಸಂಖ್ಯೆಯಲ್ಲ. ಯೋಚನೆ ಮಾಡಿ, ಬರೋಬ್ಬರಿ ಇಪ್ಪತ್ತೆರಡು ಸಾರಿ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸಿದ ಅನುಭವ ಅವನದ್ದು. ಅಷ್ಟು ವರ್ಷಗಳ ಕಾಲ ಆ ಲಕ್ಷಾಂತರ ಜನರ ನಡುವೆ ನಡೆಯೋದು ಅಂದ್ರೆ ಅದಕ್ಕೆ ಎಂಥ ಅಸಾಧಾರಣ ಶಿಸ್ತು, ಮನೋಸ್ಥೈರ್ಯ ಬೇಕು ಹೇಳಿ?
ಆ ಇಪ್ಪತ್ತೆರಡು ವರ್ಷಗಳಲ್ಲಿ ಸತತವಾಗಿ ಎಂಟು ವರ್ಷ, ಅಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ದಸರೆಯ ಆ ಪ್ರಮುಖ ಆಕರ್ಷಣೆ ಆ ಚಿನ್ನದ ಅಂಬಾರಿಯನ್ನ ಹೊತ್ತಿದ್ದು ಇದೇ ಅರ್ಜುನ. ಆ ಜವಾಬ್ದಾರಿಯನ್ನ ಅವನು ನಿಭಾಯಿಸಿದ ರೀತಿ ಇದೆಯಲ್ಲ, ನಿಜಕ್ಕೂ ಅದ್ಭುತ. ಆ ಜವಾಬ್ದಾರಿಯ ಭಾರ ಅಬ್ಬಾ ಎಷ್ಟಿತ್ತು ಗೊತ್ತಾ? ಬರೋಬ್ಬರಿ ಏಳ್ನೂರ ಐವತ್ತು ಕಿಲೋಗ್ರಾಂ. ಅಷ್ಟು ತೂಕದ, ಅಷ್ಟು ಪವಿತ್ರವಾದ ಅಂಬಾರಿಯನ್ನ ಬೆನ್ನೆ ಮೇಲೆ ಹೊತ್ತು ಚೂರು ವಿಚಲಿತನಾಗದೆ ಆ ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕು ದೃಶ್ಯವನ್ನ ಕಣ್ತುಂಬಿಕೊಳ್ಳೋದೇ ಒಂದು ಸೌಭಾಗ್ಯವಾಗಿತ್ತು. ಖಂಡಿತ, ಅಷ್ಟು ಭಾರ ಹೊರಬೇಕಂದ್ರೆ ಅದಕ್ಕೆ ತಕ್ಕ ದೇಹದಾಢ್ಯ ಬೇಕೇ ಬೇಕು. ಅರ್ಜುನನ ತೂಕವೇ ಸುಮಾರು ಐದು ಸಾವಿರದ ಎಂಟುನೂರು ಕೆಜಿ ಇತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ದಸರಾ ಸಮಯದಲ್ಲಿ ಕೊಡುವ ಪೌಷ್ಟಿಕ ಆಹಾರದಿಂದ ಅವನ ತೂಕ ಆರು ಸಾವಿರ ಕೆಜಿ ಕೂಡ ದಾಟಿತ್ತು. ಅವನ ಆಕಾರವೇ ಅವನ ಶಕ್ತಿಯ ಪ್ರತೀಕವಾಗಿತ್ತು.
ಆದರೆ ಕೇಳಿ, ದಸರಾ ಮೆರವಣಿಗೆಯ ಆ ಶಾಂತ ಗಂಭೀರ ಅರ್ಜುನನದ್ದು ಕಥೆಯ ಒಂದು ಮುಖ ಅಷ್ಟೇ. ಅವನಿಗೆ ಇನ್ನೊಂದು ಮುಖನೂ ಇತ್ತು, ಕಾಡಿನೊಳಗಿನ ಒಬ್ಬ ನಿರ್ಭೀತ ಯೋಧನ ಮುಖ. ಬನ್ನಿ, ಈಗ ಅದರ ಬಗ್ಗೆ ನೋಡೋಣ.
ಒಮ್ಮೆ ನೋಡಿ, ಈ ಹೋಲಿಕೆ ಅವನ ವ್ಯಕ್ತಿತ್ವದ ಎರಡು ವಿಭಿನ್ನ ಆಯಾಮಗಳನ್ನ ಎಷ್ಟು ಅದ್ಭುತವಾಗಿ ತೋರಿಸುತ್ತೆ. ಒಂದು ಕಡೆ ನಾಡಹಬ್ಬದ ಸಾಂಸ್ಕೃತಿಕ ರಾಯಭಾರಿ, ಜನಸಾಗರದ ನಡುವೆ ಸಂಯಮದಿಂದ ಸಾಗುವ ಗಜರಾಜ. ಇನ್ನೊಂದು ಕಡೆ ಕಾಡಿನಲ್ಲಿ ಪುಂಡ ಹುಲಿಗಳನ್ನ, ಮದವೇರಿದ ಕಾಡಾನೆಗಳನ್ನ ಎದುರಿಸಿ ಸೆರೆ ಕಾರ್ಯಾಚರಣೆಗಳನ್ನ ಮುನ್ನಡೆಸುವ ಒಬ್ಬ ಧೈರ್ಯಶಾಲಿ ವೀರ. ವೈಭವ ಮತ್ತು ಶೌರ್ಯ ಎರಡೂ ಅವನಲ್ಲೇ ಇತ್ತು. ಅರ್ಜುನನ ಈ ಅಸಾಧಾರಣ ಪಯಣದ ಹಿಂದೆ ಅವನನ್ನು ರೂಪಿಸಿದ, ಅವನ ಜೊತೆಗೇ ಬದುಕಿದ ಕೆಲವರ ಪಾತ್ರ ತುಂಬಾನೇ ದೊಡ್ಡದು. ಅವರೇ ಅವನ ನಿಜವಾದ ಶಕ್ತಿ ಅಂದ್ರೆ ತಪ್ಪಾಗಲ್ಲ. ಯಾವುದೇ ಆನೆಯ ಜೀವನದಲ್ಲಿ ಮಾವುತ ಅನ್ನೋ ಪಾತ್ರಕ್ಕೆ ಬಹಳ ವಿಶೇಷವಾದ ಸ್ಥಾನ ಇದೆ. ಮಾವುತ ಅಂದ್ರೆ ಕೇವಲ ಆನೆ ಪಳಗಿಸೋರಲ್ಲ, ಅವರು ಆನೆಯ ಆತ್ಮೀಯರು, ಅದರ ಪ್ರತಿಯೊಂದು ಸ್ಪಂದನೆಯನ್ನು ಅರ್ಥ ಮಾಡಿಕೊಳ್ಳುವ ಸ್ನೇಹಿತರು. ಹಾಗೆಯೇ ಮಾವುತನಿಗೆ ನೆರಳಿನಂತೆ ಜೊತೆಗಿದ್ದು ಸಹಾಯ ಮಾಡುವವರೇ ಕಾವಾಡಿ. ಈ ಮಾವುತ ಮತ್ತು ಕಾವಾಡಿಯ ತಂಡವೇ ಆನೆಯ ಸಂಪೂರ್ಣ ಯೋಗಕ್ಷೇಮದ ಜವಾಬ್ದಾರಿಯನ್ನ ಹೊತ್ತಿರುತ್ತೆ. ಅರ್ಜುನನ ವಿಷಯದಲ್ಲೂ ಅಷ್ಟೇ, ದೊಡ್ಡ ಮಾಸ್ತಿಯಂತಹ ಅನುಭವಿ ಮಾವುತರು ಅವನನ್ನ ದಸರೆಯ ಗಾಂಭೀರ್ಯಕ್ಕೆ ತಕ್ಕಂತೆ ರೂಪಿಸಿದ್ರು. ನಂತರ ಅವನ ಕೊನೆಯ ದಿನಗಳವರೆಗೂ ಅವನನ್ನ ಕಂಟಿರೆಪ್ಪೆಯಂತೆ ನೋಡಿಕೊಂಡಿದ್ದು ವಿನು. ಇವರ ಜೊತೆಗೆ ಸಣ್ಣಪ್ಪ, ರಾಜು ಅವರಂತಹ ಕಾವಾಡಿಗಳ ಶ್ರಮವೂ ಸೇರಿಯೇ ಅರ್ಜುನನನ್ನ ಒಬ್ಬ ದಂತಕಥೆಯಾಗಿಸಿದ್ದು. ಪ್ರತಿಯೊಂದು ವೀರಗಾಥೆಗೂ ಒಂದು ಅಂತ್ಯ ಇದ್ದೇ ಇರುತ್ತೆ ಅಲ್ವಾ? ಅರ್ಜುನನ ಕಥೆಯ ಅಂತ್ಯ ದುರಂತಮಯ ಆಗಿದ್ದರೂ ಅದು ಅವನ ಶೌರ್ಯಕ್ಕೆ, ಅವನ ವ್ಯಕ್ತಿತ್ವಕ್ಕೆ ತಕ್ಕಂತೆಯೇ ಇತ್ತು.
ದಿನಾಂಕ ಡಿಸೆಂಬರ್ ನಾಲ್ಕು, ಎರಡ್ ಸಾವಿರದ ಇಪ್ಪತ್ತ ಮೂರು. ಸ್ಥಳ ಹಾಸನ ಜಿಲ್ಲೆಯ ಯಸಳೂರು ಅರಣ್ಯ. ಈ ದಿನ, ಈ ಸ್ಥಳ ಅರ್ಜುನನ ಮಹಾನ್ ಪಯಣದ ಕೊನೆಯ ನಿಲ್ದಾಣವಾಗಿ ಹೋಯಿತು.
ಅವನ ಕೊನೆಯ ದಿನದಂದೂ ಕೂಡ ಅರ್ಜುನ ಕರ್ತವ್ಯದಲ್ಲಿಯೇ ಇದ್ದ. ಹೌದು, ಕಾಡಂಚಿನ ಜನಲಿಗೆ ಉಪಟಳ ಕೊಡುತ್ತಿದ್ದ ಕಾಡಾನೆಯೊಂದನ್ನ ಸೆರೆ ಹಿಡಿಯುವ ಅಪಾಯಕಾರಿ ಕಾರ್ಯಾಚರಣೆಯ ನೇತೃತ್ವವನ್ನ ಅವನೇ ವಹಿಸಿದ್ದ.
ಆದರೆ ಆ ಕಾರ್ಯಾಚರಣೆಯೇ ಅವನ ಜೀವನದ ಅಂತಿಮ ಯುದ್ಧವಾಗಿ ಪರಿಣಮಿಸಿತು. ಮದವೇರಿದ್ದ ಒಂಟಿ ಸಲಗದೊಂದಿಗೆ ನಡೆದ ಆ ಭೀಕರ ಕಾಳಗದಲ್ಲಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ಅರ್ಜುನ ಕೊನೆಗೆ ವೀರಮರಣವನ್ನಪ್ಪಿದ. ಅವನು ನೆಲಕ್ಕುರುಳಿದ್ದು ಕೂಡ ಕರ್ತವ್ಯದಲ್ಲಿದ್ದಾಗಲೇ, ಒಬ್ಬ ನಿಜವಾದ ಯೋಧನಂತೆ.
ಅರ್ಜುನ ಇಂದು ನಮ್ಮ ಜೊತೆ ಭೌತಿಕವಾಗಿ ಇಲ್ಲದಿರಬಹುದು, ಆದರೆ ಅವನು ಬಿಟ್ಟು ಹೋದ ನೆನಪುಗಳು, ಅವನು ಕಟ್ಟಿಕೊಟ್ಟ ಪರಂಪರೆ ಇದೆಯಲ್ಲ, ಅದು ಎಂದಿಗೂ ಅಳಿಸಲಾಗದ್ದು. ಈ ಒಂದು ಮಾತು ಬಹುಶಃ ಅರ್ಜುನನ ಇಡೀ ಜೀವನದ ಸಾರಾಂಶವನ್ನು ಹಿಡಿದಿಡುತ್ತೆ. ಅವನು ಕೇವಲ ಒಂದು ಆನೆಯಾಗಿರಲಿಲ್ಲ, ನಮ್ಮ ಪರಂಪರೆಯ ಸಂಕೇತ, ಧೈರ್ಯಶಾಲಿ ರಕ್ಷಕ ಮತ್ತು ತನ್ನದೇ ಆದ ರೀತಿಯಲ್ಲಿ ಒಬ್ಬ ರಾಜನಾಗಿದ್ದ. ನಿಜ, ಅವನು ಇದಕ್ಕಿಂತಲೂ ಹೆಚ್ಚಿನದಾಗಿದ್ದ.
ಹಾಗಿದ್ರೆ ಅವನ ಪರಂಪರೆ ಏನು ಅಂತ ಒಮ್ಮೆ ಯೋಚಿಸಿದ್ರೆ, ದಸರಾದಲ್ಲಿ ಇಪ್ಪತ್ತೆರಡು ವರ್ಷಗಳ ಸೇವೆ, ಎಂಟು ವರ್ಷ ಅಂಬಾರಿ ಹೊತ್ತ ಆ ಗಾಂಭೀರ್ಯ, ಲೆಕ್ಕವಿಲ್ಲದಷ್ಟು ಕಾರ್ಯಾಚರಣೆಗಳಲ್ಲಿ ತೋರಿದ ಶೌರ್ಯ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲೂ ಅವನು ಮೂಡಿಸಿದ ಹೆಮ್ಮೆ, ಇದೇ ಅವನು ನಮಗಾಗಿ ಬಿಟ್ಟು ಹೋದ ನಿಜವಾದ ಆಸ್ತಿ.
ಕೊನೆದಾಗಿ ನಾವು ಆರಂಭದಲ್ಲಿ ಕೇಳಿದ ಆ ಪ್ರಶ್ನೆಗೆ ಮತ್ತೆ ಬರೋಣ. ಒಂದು ಪ್ರಾಣಿಯ ಬದುಕು ನಿಜಕ್ಕೂ ಒಂದು ನಾಡಿನ ಸಂಸ್ಕೃತಿ ಮತ್ತು ಅಸ್ಮಿತೆಯ ಜೊತೆ ಅಷ್ಟೊಂದು ಆಳವಾಗಿ ಬೆರೆತೋಗೋಕೆ ಸಾಧ್ಯನಾ? ಅರ್ಜುನನ ಈ ವೀರಗಾಥೆಯನ್ನ ಕೇಳಿದ್ಮೇಲೆ ಇದರ ಉತ್ತರ ಪ್ರತಿಯೊಬ್ಬರಿಗೂ ಸ್ಪಷ್ಟವಾಗಿ ಸಿಕ್ಕಿರುತ್ತೆ ಅನ್ಕೊಳ್ತೀನಿ.